ಹೆಂಗಿದ್ರಿ ಹುಡುಗ್ರ? ಸೌಂಡ್ ಬರತ್ತಿಲ್ಲ ಊಟ
ಯಾಕ ಮಾಡ್ಸಕ್ಕಿದ್ದೇನೆ?
ಹಂಗಲ್ಲ ಕೇಳ ಹತ್ತೀನಿ ನಾನು ಅವ್ರಿಗೆ.
ಹಾ,
ಆರಾಮದಿರಿ?
ಇಲ್ಲ ಇಲ್ಲ
ಊಟ ಮಾಡ ಬಂದಿರಿ? ಮಾಡ ಬಂದಿಲ್ಲ ಊಟ?
ಇಲ್ಲ ಇಲ್ಲ.
ಆ ಬರ್ಲಿ ಸೌಂಡ್, ಸೌಂಡ್ ಬರ್ಲಿ ಬರ್ಲಿ.
ಏ ಬರ್ಲಿ, ಸೌಂಡ್ ಬರ್ಲಿ. ನಿಮ್ಮ
ಆ ನಾ ಹೇಳದ್ರ ಹೊಡಂಗಿಲ್ಲ ಅಂತವ್ರ, ಚಪ್ಪಾಳೆ ಹೊಡಂಗಿಲ್ಲ ಅಂತ. ನಿಮ್ಮವ್ರ ನಿಮಗ, ನಮ್ಮವ್ರ ನಮಗ.
ನಮ್ಮವ್ರು ನಮಗ, ನಿಮ್ಮವ್ರು ನಿಮಗ. ಯಾವಾಗಲೂ ನಾವು ಗಂಡಸರು ಗಂಡಸರು ಯಾವಾಗಲೂ ಒಂದ. ನಾವು ಬೇಕಾದ ಬರ್ಲಿ ಅದು.
ಆ ಬರ್ಲ ಮಕ್ಕಳು ಚಪ್ಪಾಳೆ ಬರ್ಲಿ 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 ಚಪ್ಪಾಳೆ ಬರ್ಲಿ ಬರ್ಲಿ ಬರ್ಲಿ.
ನಾ ಹೇಳಿದ್ರೆ ನೋಡ, ಆ ಜಗದ ಹುಲಿಗಳು, ನಾವಲಿಗಳು, ಸುತ್ತಮುತ್ತ ಎಲ್ಲಾ ಗಂಡು ಹುಲಿಗಳು, ಬರ್ರಿ ಚಪ್ಪಾಳೆ ನೋಡ. ನಿಮ್ಮ ಹೆಣ್ಮಕ್ಳ ಕಡೆ ಹೊಡ್ಸ್ ನೋಡೋಣ.
ಆಕ್ಚುಲಿ ಹೇಳಬೇಕಂದ್ರ ನಮಗ ರೊಟ್ಟಿ ತಟ್ಟಿ ತಟ್ಟಿ ಬ್ಯಾಸರಾಗಿರ್ತೈತಿ, ಕೈ ನುಸಿರ್ತೈತಿ. ಅದಕ್ಕ ನಾವು ಸ್ಲೋ ಆಗಿ ಬಡಿತೀವಿ ಅಷ್ಟ. ಹ್ಮ್ ಹೌದು ಹೌದ್ ಮತ್ತ
ಹಾ, ರೊಟ್ಟಿ ತೊಟ್ಟಿ ತೊಟ್ಟಿ ಬ್ಯಾಸರ ಆಗಿರ್ತೈತಿ ನಿಮಗೆ. ಬಾಳ ಬಾರಿ ಕೆಲಸ ಮಾಡ್ತೀರಿ. ನಮ್ಮ ಹುಡುಗರು ನಾಟಕ ಕಡಮ ಇರ್ತಾವ, ಅವನ ಜಮ್ ಅಂತ ಇರ್ತಾವ. ಏನಾಡಿನ
ನಿಮಗ ನಾವ್ ಹೊಟ್ಟಿಗೆ ಮಾಡಿ ಹಾಕದ ಆ ತ್ರಾಸ್ ಪಡೋರ್ ನಾವ್.
ಹ್ಮ್ ಗೊತ್ತಾಯ್ತು ಬಾ. ಹೊಸದ ಗೀತೆನ ತಮಗೋಸ್ಕರ ತರ್ತದ್ರಿ. ಹಕ್ಕಿ ಹಾರಿದ್ರ ಚಂದ, ಚುಕ್ಕಿ ಮಿನುಗಿದ್ರ ಚಂದ. ವಾ ವಾ ಅನ್ರಿ ನೀವು. ಹಕ್ಕಿ ಹಾರಿದ್ರ ಚಂದ, ಚುಕ್ಕಿ ಮಿನುಗಿದ್ರ ಚಂದ, ಹುಡುಗಿ ನಕ್ಕರನ ಚಂದ. ಆ ಹುಡುಗಿ ನೆನಪಿನ್ಯಾಗ ರಾತ್ರಿ ಒಂದು ನೈಂಟಿ ಹೊಡೆತ ಹೊಡೆದ ಮ್ಯಾಲ ಉಪ್ಪಿನಕಾಯಿ ನೆಕ್ಕಿದ್ರ ಅದಕ್ಕಿಂತ ಬಲು ಚಂದ ಗೆಳೆಯ, ಅದಕ್ಕಿಂತ ಬಲು ಚಂದ.
ಹಲೋ.
ಹಾ, ಈಗ ನಮ್ಮೆಲ್ಲ ನಮ್ಮ ಅಣ್ಣಂದಿರ ಸಲುವಾಗಿ ಬಹಳಷ್ಟು ಜನ ನಾನು ಬರೋ ಮುಂದೆ ನಮ್ಮ ಅಣ್ಣಂದಿರು ಕಾಲ್ ಮಾಡಿದ್ರು, ಮೆಸೇಜ್ ಮಾಡಿದ್ರು, ಈ ಹಾಡು ಹಾಡ್ಬೇಕು ನೀನು ಅಂತ. ಈಗ ಒಂದೆರಡು ಲೈನ್ ಹಾಡು ಹಾಡ್ತೇನೆ, ಆಮೇಲೆ ಪೂರ ಹಾಡು ಹಾಡ್ತೇನೆ. ಕಂಡಾಗ ಕಣ್ಣೊಡೆದ ಹಾಡ್ಬೇಕು ನೀವೆಲ್ಲರೂ. ಹಾಡ್ತೀರಿ? ಹಾಡ್ತೀರಿ? ಕಂಡಾಗ ಕಣ್ಣೊಡೆದ ಕೈ ಮಾಡಿ ಬಿಟ್ಟಾದಿ
ಈ ಕಡೆ
ಬರ್ತೇನಂತ ತ್ಯಾಗಿದಿ ನಮ್ಮನೆಯ ವಾದಿ ಗೆಳತಿ ವಲ್ಲನ ಬ್ಯಾಡ ಅರಗಿಣಿ ಹಂಗ ಸಾಕತೇನ ದುಡದ ಚಂದುಳ್ಳ ಚಲುವೆ
ಈ ಕಡೆನೂ ಹಾಡ್ರಿ, ಏನಾಗೋಲ್ಲ.
ಮ್ಯಾಗೀನ ಬ್ರಹ್ಮ
ಕಳಸ್ಯಾನ ಸುರಿದ.
ನಂಬೇನಿ ನಿನ್ನ ಕೊಡಬ್ಯಾ ಹೊತ್ತಾದ ಮ್ಯಾಗ ಮುತ್ತ ಕೊಡಲೇನ ಬಂದ. ಬಹಳ ಚಂದ ಹಾಡಿದ್ರಿ ನೀವೆಲ್ಲರೂ. ನಿಮಗ ನೀವು ಒಂದ್ಸಲಿ ಜೋರಾಗಿ ಚಪ್ಪಾಳೆ ಬಂದ್ಬಿಡ್ಲಿ ಅಂದ್ರೆ ಬಹಳ ಚಂದ ಹಾಡಿದ್ರಿ ನೀವೆಲ್ಲರೂ.
ಧನ್ಯವಾದಗಳು ನಮ್ಮ ಕುಮಾರಿ ಮಹಾನ್ಯ ಪಾಟೀಲ್ ಅವರಿಗೆ ಅಂತ ಹೇಳ್ತಾ, ಈಗ ಮತ್ತೆ ವೇದಿಕೆ ಮೇಲೆ ಈಗ ವಿಶೇಷವಾಗಿ ತಾವೆಲ್ಲರೂ ಬಹಳಷ್ಟು ಅಭಿಮಾನಿಗಳನ್ನ ಸಂಪಾದಿಸಿರುವಂತ ಜೀ ಕನ್ನಡ ವಾಹಿನಿಯ ಮೆಗಾ ಆಡಿಷನ್ ವರೆಗೂ ಹೋಗಿ ಬಂದಿರುವಂತ ತಮ್ಮೆಲ್ಲರ ನೆಚ್ಚಿನ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕಿ ಪೂಜಾ ವಿಭೂತಿ ಮಠ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ. ನಿನ್ನ ಅಭಿನಾಮಿ ದೇವರುಗಳು ಅಲ್ಲಿ ಕಾಯ್ತಾ ಇದಾರೆ, ಮುಂದ್ಗಡೆ ಬಂದ್ಬಿಡಪ್ಪ. ಹಾ ಹ್ಯಾಗ ಹಾಡ್ಬೇಕಂದ್ರೆ ಅವ್ರ ಹಾ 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 ನೋಡಿ ಎಷ್ಟು ಚೆನ್ನಾಗಿ ಕೈ ಮಾಡ್ತಾರೆ ಇವರು. ಹಾ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಹಾ ಬಹಳ ಖುಷಿ ಆಗತ್ತೆ. ಜಮಾಯಿಸ್ಬಿಡು ಜಮಾಯಿಸ್ಬಿಡು.
ಕರೆದಾಗ ಬರತಿದ್ದೆಲ್ಲ ಅಣ್ಣದ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಷ್ಟು ಧೈರ್ಯ ಅವನವ್ ನನಗ ಇಲ್ಲ. ಓಕೆ, ನನ್ನ ಜೀವನದಾಗ ಆಗಿದ್ದ ನಿಮ್ಮ ಜೀವನದಾಗ ಒಂದ್ ಸ್ವಲ್ಪ ಸುಂಕ ಬಡ್ದು ಹೋಗಿರ್ಬೇಕು ಹಂಗಂತೇಳಿ ನನಗಿಂತ ಕ್ಯಾಟ ಫೀಲಿಂಗ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮೊನ್ನೆ ಕೋಲಾರ ತಾಲೂಕ ಕೌಲ್ಗಿ ಗ್ರಾಮಕ್ಕೆ ಹೋದಾಗ ಅಣ್ಣಾಜಿ ಮರಿಗೆ ನಿಂತು ಬ್ಲೇಡ್ಲಿ ಕೈ ಕೊಯ್ಕೊಂಡ ರಗತ್ ಹರಿಯುವಂಗ ನಮ್ಮ ಹಾಡನು ಅರ್ಧಕ ಬಂದಾತು. ಹಂಗ ಮಾಡಕ್ ಹೋಗ್ಬೇಡ್ರಿ. ಕೇಳಿ ಆನಂದಿಸಿ. ನಿಮ್ಮಿಂದಾನೆ ವೈರಲ್ ಆಗಿರುವ ಗೀತೆ ನಾಲಿ ನೀಲಿ. ಹಾ ಸರ್.
ಸುಮ್ಮನದಿರಿ ಅಂತ ನನಗೆ ಗೊತ್ತೈತಿ, ಯಾಕಂದ್ರೆ ನಿಮ್ಮ ಹಾಡುಗಳು ನಾನು ಆಮೇಲೆ ತರ್ತೀನಿ. ಮೊದಲಿಗೆ ನಿಮ್ಮೆಲ್ಲರಿಗೂ ದೀಪಾವಳಿಯ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈಗ ಒಂದು ಕನ್ನಡದ ಗೀತೆಯನ್ನ ತರ್ತಾ ಇದ್ದೀನಿ, ನೀವೆಲ್ಲರೂ ನನ್ನ ಜೊತೆ ಹಾಡ್ಬೇಕು. ಹಾಡ್ತೀರಲ್ಲ? ಹ್ಞೂ ಅನ್ಬೇಕ್ರಿ. ಹಾಡ್ತೀರಲ್ಲ? ಸೂಪರ್. ಹಾಗೆ ಕನ್ನಡ ಅಂತ ಎಲ್ಲಿ ಬರ್ತೈತಲ್ಲ ಅಲ್ಲೆಲ್ಲ ನೀವು ಹಾಡ್ಬೇಕು. ಓಕೆ, ಹಾಡ್ತೀರಿ? ಹಾಡ್ತೀರಿ?
ಹಾಗೆ ಇದೀಗ ಚಿತ್ರಕಲೆಯನ್ನು ಬಿಡಿಸಿದ
ಜೊತೆಗೆ ಬಹಳಷ್ಟು ಸಲ ಮದುವೆ ಕಾರ್ಯಕ್ರಮಕ್ಕೆ ಜಗದಾಳಕ್ಕೆ ಬಂದಿದ್ದೀವಿ. ಇವತ್ತು ನೈಟ್ ಶೋಗೆ ನಮ್ಮ ಬ್ರಹ್ಮದೇವರ ಜಾತ್ರೆಗೆ ಬಂದಿದ್ದೀವಿ. ನಿಮ್ಮೆಲ್ಲರ ಕನ್ನಡ ಪ್ರೀತಿ, ಕನ್ನಡ ವಿಮಾನ, ಕನ್ನಡದ ಮೇಲಿನ ಅಭಿಮಾನ ತುಂಬಾ ಇದೆ ಅಂತ ಗೊತ್ತು. ನಮ್ಮ ಜೊತೆ ಮಹಾನ್ಯರ ಜೊತೆ ಕನ್ನಡದ ಹಾಡನ್ನ ನೀವು ಹಾಡ್ರಿ. ಎಲ್ಲೆಲ್ಲಿ ಕನ್ನಡ ಅಂತ ಬರ್ತೈತೆ ಅಲ್ಲೆಲ್ಲ ಹಾಡ್ಬೇಕು ನೀವೆಲ್ಲರೂ. Okay, yes.
ಅವ್ವ ನಗತಾನ. ಜಿಪ್ ಹಾಕೋ, ಜಿಪ್ ಹಾಕೊಂಡಿ. ಸ್ವಾಗತ ಸುಸ್ವಾಗತ ಪೂಜೆ ಉದುಟ್ರು. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಗಾಯಕ ವಾಟಿ ಗೀತೆಯ ಖ್ಯಾತಿಯ ನಮ್ಮ ಮುತ್ತು ಎಸ್ ಹಳ್ಯಾಳವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ವೀರೇಶ್ ಜಮಖಂಡಿ ಅವರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ಈಗ ಪೂಜಾ ಅವರು ಒಂದು ಸೊಗಸಾದ ಗೀತೆಯನ್ನು ತಮಗೋಸ್ಕರ ತರ್ತಾ ಇದ್ದಾರೆ. ಹಾ, ಈಗ ವಾಟಿಕ ಶಾಂಪು ಹಚ್ಚಿ ತೊಳೆದಳ.
ಮುತ್ತು ಎಸ್ ಹಳ್ಯಾಳವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ವಿಶೇಷವಾಗಿ ನಮ್ಮ ಈ ಒಂದು ಭಗತ್ ಸಿಂಗ್ ಯುವ ಕೇಸರಿ ಪಡೆ ಬಹಳ ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಈಗ ನಮ್ಮ ಪೂಜಾ ವಿಭೂತಿ ಮಠರು ದಯವಿಟ್ಟು ಒಂದು ಗೀತೆಯನ್ನ ಹಾಡಬೇಕು. ಪುಂಡ್ಲಿಕ್ ಬಸನಗೌಡ ಅವರು ನಮ್ಮ ಮಹಾನ್ಯ ಅವರಿಗೆ, ಬಸವಗೌಡರು ಕ್ಷಮೆ ಇರಲಿ, ಒಂದೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಯಾವಾಗಲೇ ಒಬ್ಬರು ಒಂದೂರು ರೂಪಾಯಿ ನಮ್ಮ ಚೇತನವರು ಕಾರ್ಯಕ್ರಮ ಕಾಣಿಕೆಯನ್ನು ಕೊಟ್ಟರು, ಅವ್ರ ಹೆಸರು ಮರೆತು ದಯವಿಟ್ಟು ಅವ್ರು ಬಂದು ಹೇಳ್ಬೇಕಿಲ್ಲಿ. ಒಂದೂರು ರೂಪಾಯಿ ನಮ್ಮ ಚೇತನರು ಕೂಡ ಕೊಟ್ಟಿದ್ದಾರೆ. ಈಗ ವಿಶೇಷವಾಗಿ ಒಂದು ಸೊಗಸಾದ ಗೀತೆ ಅಂತ ಮುಂದೆ ತರ್ತಾ ಇದ್ದಾರೆ. ಅದಾದ್ಮೇಲೆ ನಮ್ಮ ಮುತ್ತು ಹಳ್ಳ್ಯಾರ ಒಂದು ಗೀತೆ, ಅದಾದ್ಮೇಲೆ ಬಹಳ ಅದ್ಭುತವಾದ ಒಂದು ಲವಣಿ ಡ್ಯಾನ್ಸ್ ಅನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ಇದು ತಮ್ಮ ನೆಚ್ಚಿನ ಬಿಜೆ ಬೀಟ್ಸ್ ಯಾವ್ದು ಅಂತ ಹೇಳ್ತಾ, ಹಾ ಶ್ರೀಯುತ ಗುರು ಹಸ್ಕಿ ಅವರು ಒಂದೂರು ರೂಪಾಯಿ ನಮ್ಮ ಚೇತನರು ಕೊಟ್ಟಿದ್ರು, ಅವರು ಕೂಡ ಧನ್ಯವಾದಗಳನ್ನ ಹೇಳ್ತಾ, ಮಹಾನ್ಯ ಗುರು ಪಾಟೀಲ್ ಅವರು ವೇದಿಕೆ ಜೋರಾದ ಚಪ್ಪಾಳೆ ಮುಖಾಂತರ ಈ ಒಂದು ಕುಮಾರಿಯನ್ನ ವೇದಿಕೆ ಬರಮಾಡಿಕೊಳ್ಳೋಣ. ದಯವಿಟ್ಟು ಅಲ್ಲಿ ಹಿಂದ್ಗಡೆ ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಬಹಳ ವಿಶೇಷವಾಗಿ ಅದ್ಭುತವಾದ ಗಾಯಕಿ, ಅದ್ಭುತವಾದ ಪ್ರತಿಭೆ, ನಮ್ಮ ಕರ್ನಾಟಕದ ಕೀರ್ತಿ ಪತಾಕೆಯನ್ನು ಹಾರಿಸಿರುವಂತ ಮಹಾನ್ಯಾಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಹಾಗೆ ಅವರ ತಂದೆಯವರು ಇವರು ಮೂಲತಃ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದಾರೆ, ಶ್ರೀ ಗುರು ಸರ್ ಅಂತೇಳಿ. ಅವರು ಕೂಡ ಚಪ್ಪಾಳೆ ಬರಲಿ. ಬಹಳ ಅದ್ಭುತವಾದ ಈ ಒಂದು ಕುಮಾರಿಗೆ ಜನ್ಮವನ್ನು ಕೊಟ್ಟಂತ ತಂದೆಯವರು. ಈಗ ವಿಶೇಷವಾಗಿ ನಾಳೆ ತಾನೇ ಕನ್ನಡ ರಾಜ್ಯೋತ್ಸವ ಇರುವುದರಿಂದ ಮೊದಲಿಗೆ ಆ ತಾಯಿ ಭುವನೇಶ್ವರಿಯ ಒಂದು ಗೀತೆಯನ್ನ ನಮ್ಮ ಮಹಾನ್ಯ ತರ್ತದಳೆ ಕೇಳಿ. ಧನ್ಯವಾದಗಳು, ಧನ್ಯವಾದಗಳು ನಮ್ಮ ಈ ವಿಜಯಪುರದ ಲಕ್ಷ್ಮಿಯವರಿಗೆ. ಈಗ ಇನ್ನೋರ್ವ ಜನಪದ ಲೋಕದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸುತ್ತಿರುವಂತಹ ನಮ್ಮ ಜಮಖಂಡಿಯ ವೀರೇಶ್ ಜಮಖಂಡಿ ಅವರು ವೇದಿಕೆಯಲ್ಲಿ ಬರ್ತಾರೆ. ಜೋರಾದ ಚಪ್ಪಾಳೆ ನಮ್ಮ ವೀರು ಜಮಖಂಡಿ ಅವರು ಕೂಡ. ಅದಾದ್ಮೇಲೆ ಹಾಗೆ ನಮ್ಮ ಎಲ್ಲ ಹಿರಿಯರು, ಈಗಾಗಲೇ ಕನ್ನಡ ರಾಜ್ಯೋತ್ಸವದ ದಿನ ಪ್ರಾರಂಭವಾಗಿದೆ. ಹೀಗಾಗಿ ಎಲ್ಲ ಹಿರಿಯರು ಒಂದು ಕನ್ನಡ ಪರ ಗೀತೆಯನ್ನು ಹಾಡಿ ಅಂತ ಅಪೇಕ್ಷೆ ಪಟ್ಟಿದ್ದಾರೆ. ಖಂಡಿತವಾಗಿ ಅವರ ಒಂದು ಅಪೇಕ್ಷೆಯಂತೆ ಕನ್ನಡ ಪರ ಗೀತೆಯನ್ನು ಕೂಡ ಹಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ವೀರು ಜಮಖಂಡಿ ಅವರು.
ಏ ಮಮ್ಮಿ, ಆ ಕಾಡಿ ಹುಡುಗರ್ರಿ, ಆ ಮಮ್ಮಿ ಈ ಕಾಡಿ ಹುಡುಗರು ಹಂಗಲ್ರಿ. ಸಾಲಿ ಗಂಟೆ ಐದಕ್ಕೆ ಗಂಟೆ ಹೊಡಿತಂದ್ರ ಪಾಟಿ ಕಚ್ಚಿಲ್ ತಗೊಂಡ್ ಸನ ನನ್ನ ಓಡಿ ಬಾಗಲ ಮುಂದೆ ನಿಂತು ಪಾಟಿ ಕಚ್ಚಿಲ್ ಸೈ ಸೀದಾ ಕಿಟಕಿಯಾಗಿರಿ ಅದು ಈ ಹುಡುಗರದು. ಆ ಹುಡುಗರು ಬರೇ ಮಮ್ಮಿ ಅನ್ನೋದು ಅಟ್ಟ ತಡ ರೀ. ಆ ಮಮ್ಮಿ ಅನ್ನೋ ಒಳಗಿರ್ತಾವಲ್ಲ, ಅಯ್ಯೋ ಪುಟ್ಟ ಈಗ ಬಂದೆ ಅದು ಪಟ್ನೆ ಬಟ್ಟಲ್ದಾಗ ಮ್ಯಾಗಿ ಮಾಡಿ ಕೊಡ್ತಾವ್ರಿ ಅವು. ಮ್ಯಾಗಿ ಮಾಡಿ ಕೊಡ್ತಾವ, ಕಡಿಲಾಕು ಬರಂಗಿಲ್ಲ, ಮೆಲಿಲಾಕು ಬರಂಗಿಲ್ರಿ. ಹೆಂಗ ತಿಂದಿರ್ತಾವ ಹಂಗ ಬಿಟ್ಟಿರ್ತಾವ ಹೋಗಿ.
ಇವು ನಮ್ಮ ಹುಡುಗರು ಹಂಗಿಲ್ರಿ, ಸಾಲಿ ಬಿಟ್ಟು ಕೂಡ್ಲೆ ಪಾಟಿ ಕಚ್ಚಿಲ್ ತಗೊಂಡ್ ಬಂದು ಕಿಟಕಿಯಾಗ ಹೋಗೋದು, ಒಲಿ ಮುಂದೆ ಕೂತ್ ನಾಲ್ಕು ರೊಟ್ಟಿ ಕಲಿಸಿ ಶೇಂಗಾದ ಕಾರ್ಬೇಳೆ ಹಾಕಿ ಬಡದ್ರಪ್ಪ ಅಂದ್ರ ಮುಂಜಾನೆ ರೋಡ್ ದಂಡಿಗೆ ನೋಡ್ರಿ ರಂಗೋಲಿ ಹಾಕದಂಗ ಆಗಿರ್ತದ. ನಮ್ಮ ಹುಡುಗರ್ ಲೆಕ್ಕ ಇವು ತಿನ್ನೋದು ಹಂಗ ಇಡೋದು ಹಂಗ ರೀ. ಅದಕ್ಕೆ ಎನರ್ಜಿ ಜಾಸ್ತಿ ನಮ್ಮ ಹುಡುಗರಿಗೆ. ಇನ್ನೂ ಸಾಕಷ್ಟು ನಮ್ಮ ತಂಡದ ಕೋಗಿಲೆ ಕಂಠದ ಗಾಯಕಿ ಸಂಗೀತ ವಿಜಯಪುರ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೆ ಮುತ್ತು ಎಸ್ ಹಳ್ಯಾಳ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾನೆ. ವಾಟಿಕಾ ಶಾಂಪು ಖ್ಯಾತಿ ವಾಟಿಕಾ ಶಾಂಪು ಖ್ಯಾತಿಯ ಮುತ್ತು ಎಸ್ ಹಳಿಯಾಳ್ ಅವರು. ಹಾಗೆ ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ ಖ್ಯಾತಿಯ ವೀರು ಜಮಖಂಡೆ ಅವರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಒಮ್ಮೆ ಜೋರಾದ ಚಪಾಳೆಯೊಂದಿಗೆ ಆ ಕಲಾವಿದರನ್ನು ನಾವು ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪಾಳೆ ಸ್ನೇಹಿತರೆ. ಸಂಗೀತ ಸಂಗೀತ ಪಟ್ನೆ ಬಾ ಜಲ್ದಿ.
ಡ್ಯಾನ್ಸ್ ಮಾಡಿಸಿದ್ರು, ಬಹಳ ಖುಷಿ ಆಯ್ತು ನನಗ. ನನ್ನ ಡ್ಯಾನ್ಸ್ ಬಹಳ ಚಂದ ಇರ್ಬೇಕಂತ ಅನ್ಕೊಂಡಿದ್ದೆ. ಮುಂದೆ ನಮ್ಮ ದೋಸ್ತ್ ಕೂತಿದ್ದಾಗ ಕೇಳಿದೆ, ನಾ ಡ್ಯಾನ್ಸ್ ಚಂದ ಮಾಡ್ತಾನ ಅಂತ ಕೇನಿ. ಇಲ್ಲ, ನೀ ಚಂದಂಗ ಮಾಡ್ಬಿಟ್ಟ ಒನ್ಸ್ ಮೋರ್ ಅನ್ನೋರ್ನ ಒಂದ್ರವ್ರು. ಆ ಗದ್ದಲ್ದಾಗ ಒಂದು ಮುದುಕಿ ಕುತ್ಕೊಂಡು ಗೊಳೋ ಅಂತ ಅಳಾಕತ್ತಿತ್ತು. ಬಹಳ ಖುಷಿ ಆಯ್ತು ನನಗ. ಆಯಿ, ನನ್ನ ಡ್ಯಾನ್ಸ್ ನೋಡಿ ಖುಷಿ ಆಗಲಾಕತ್ತಿ ಅಂತ ಕೇಳಿದೆ. ಆ ಆಯಿ ಏನ್ ಅನ್ಬೇಕು, ಇಲ್ಲಪ್ಪ ಮೊನ್ನೆ ನಮ್ಮ ಮನ್ಯಾಗ ಎಮ್ಮಿ ಕರ ನಿನ್ನಂಗ ಒದ್ರ್ಯಾಡಿ ಒದ್ದಾಡಿ ಸತ್ತಿತ್ತು, ಅದ್ ನೆನಪಾಗಿ ಹೇಳಾಕತ್ತೀನಿ ಅಂದ್ಲಕ್ಕಿ.
ಧನ್ಯವಾದಗಳು. ಈಗ ವಿಶೇಷವಾಗಿ ಉತ್ತರ ಕನ್ನಡದ ಇನ್ನೂರು ಅದ್ಭುತವಾದ ಗಾಯಕಿ.
ಹಲೋ ಹಲೋ ಹಾ
ಎಲ್ಲರೂ ಒಂದ್ಸಲ ಜೋರಂಗ್ ಜಯನ್ರಿ. ಬೋಲೋ ಕರ್ನಾಟಕ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ತಾಯಿ ಭುವನೇಶ್ವರಿಗೆ.
ಜೋರಾಗಿ ಅನ್ಬೇಕ್ರಿ ನೀವು.
ಪ್ಲೇ. ಒಂದೇ ಒಂದೇ ಮಾತಾಡಮ್ಮಲ್ಲ, ಮಾತರಮ್ಮ.
ಮಾತಾರಾಮ್.